ಭಾಗ ಎರಡಕ್ಕೆ ಸ್ವಾಗತ. ಜಗನ್ನಾಥ, ಸುಭದ್ರ ಮತ್ತು ಬಲಭದ್ರ ಈ ದೇವಾಲಯದಲ್ಲಿ ಪೂಜಿಸಲ್ಪಡುವ ತ್ರಿಮೂರ್ತಿಗಳು. ದೇವಾಲಯದ ಒಳಗಿನ ಗರ್ಭಗುಡಿಯಲ್ಲಿ ಸುದರ್ಶನ ಚಕ್ರ, ಮದನಮೋಹನ, ಶ್ರೀದೇವಿ ಮತ್ತು ವಿಶ್ವಧಾತ್ರಿ ದೇವತೆಗಳ ಜೊತೆಗೆ ಬೆಜ್ವೆಲೆಡ್ ವೇದಿಕೆ ಅಥವಾ ರತ್ನಬೀದಿಯ ಮೇಲೆ ಕುಳಿತಿರುವ ದಾರು ಎಂದು ಕರೆಯಲ್ಪಡುವ ಪವಿತ್ರ ಬೇವಿನ ಮರದ ದಿಮ್ಮಿಗಳಿಂದ ಕೆತ್ತಿದ ಅವರ ದೇವತೆಗಳನ್ನು ಒಳಗೊಂಡಿದೆ. ದೇವತೆಗಳನ್ನು ಋತುಮಾನಕ್ಕೆ ಅನುಗುಣವಾಗಿ ವಿವಿಧ ಉಡುಪುಗಳು ಮತ್ತು ಆಭರಣಗಳಿಂದ ಅಲಂಕರಿಸಲಾಗುತ್ತದೆ. ಈ ದೇವತೆಗಳ ಆರಾಧನೆಯು ದೇವಾಲಯದ ನಿರ್ಮಾಣಕ್ಕಿಂತ ಹಿಂದಿನದು ಮತ್ತು ಪ್ರಾಚೀನ ಬುಡಕಟ್ಟು ದೇವಾಲಯದಲ್ಲಿ ಹುಟ್ಟಿಕೊಂಡಿರಬಹುದು. ಇಂದ್ರಭೂತಿಯ ಒಡ್ಡಿಯಾನ ವಜ್ರಯಾನ ತಾಂತ್ರಿಕ ಪಠ್ಯ ಜ್ಞಾನಸಿದ್ಧಿಯಲ್ಲಿ ದೇವತೆಯ ಹಳೆಯ ಉಲ್ಲೇಖವಿದೆ, ಇದು ಜಗನ್ನಾಥನ ಆವಾಹನೆಯೊಂದಿಗೆ ತೆರೆದುಕೊಳ್ಳುತ್ತದೆ. ಸರಳಾ ದಾಸ್ ತನ್ನ ಸರಳ ಮಹಾಭಾರತದಲ್ಲಿ ಆದಿ ಪರ್ವ ಮತ್ತು ಮಧ್ಯ ಪರ್ವದಲ್ಲಿ ಬುದ್ಧನೊಂದಿಗೆ ಜಗನ್ನಾಥನನ್ನು ಗುರುತಿಸಿದನು. ಮದಲ ಪಂಜಿಯಲ್ಲಿನ ದಂತಕಥೆಗಳ ಪ್ರಕಾರ, ಮೊದಲ ಜಗನ್ನಾಥ ದೇವಾಲಯದ ನಿರ್ಮಾಣವನ್ನು ಮಹಾಭಾರತ ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಲಾದ ಮಾಳವ ರಾಜನಾದ ರಾಜ ಇಂದ್ರದ್ಯುಮ್ನನು ನಿಯೋಜಿಸಿದನು. ಅಂತ್ಯ ಚೌಕಾಕಾರದ ಆವರಣ. ಇಂದ್ರದ್ಯುಮ್ನನು ಜಗನ್ನಾಥನಿಗೆ ವಿಶ್ವದ ಅತಿ ಎತ್ತರದ ಸ್ಮಾರಕವನ್ನು ನಿರ್ಮಿಸಲು ಮುಂದಾದನು. ಇದು ಒಂದು ಸಾವಿರ ಮೊಳ, ನಾನೂರ ಐವತ್ತೇಳು ಎರಡು ಮೀಟರ್ ಎತ್ತರವಾಗಿತ್ತು. ಅವರು ಬ್ರಹ್ಮಾಂಡದ ಸೃಷ್ಟಿಕರ್ತ ಬ್ರಹ್ಮನನ್ನು ದೇವಾಲಯ ಮತ್ತು ಚಿತ್ರಗಳನ್ನು ಪ್ರತಿಷ್ಠಾಪಿಸಲು ಆಹ್ವಾನಿಸಿದರು. ಅಂತ್ಯ ಚೌಕಾಕಾರದ ಆವರಣ. ಜಗನ್ನಾಥ ದೇವಾಲಯದ ಮೂಲಕ್ಕೆ ಸಂಬಂಧಿಸಿದ ಸಾಂಪ್ರದಾಯಿಕ ಕಥೆಯೆಂದರೆ, ದ್ವಾಪರ ಯುಗದ ಕೊನೆಯಲ್ಲಿ ಜಗನ್ನಾಥನ ಮೂಲ ಚಿತ್ರವು ಆಲದ ಮರದ ಬಳಿ, ತೀರದ ಬಳಿ ಇಂದ್ರನೀಲ ಮಣಿ ಅಥವಾ ನೀಲಿ ರತ್ನದ ರೂಪದಲ್ಲಿ ಪ್ರಕಟವಾಯಿತು. ಅದು ಎಷ್ಟು ಬೆರಗುಗೊಳಿಸುವಂತಿತ್ತು ಎಂದರೆ ಅದು ತ್ವರಿತ ಮೋಕ್ಷವನ್ನು ನೀಡುತ್ತದೆ, ಆದ್ದರಿಂದ ಧರ್ಮ ದೇವರು ಅದನ್ನು ಭೂಮಿಯಲ್ಲಿ ಮರೆಮಾಡಲು ಬಯಸಿದನು ಮತ್ತು ಯಶಸ್ವಿಯಾದನು. ಕಲಿಯುಗದಲ್ಲಿ, ಇಂದ್ರದ್ಯುಮ್ನನು ಆ ನಿಗೂಢ ಚಿತ್ರವನ್ನು ಹುಡುಕಲು ಬಯಸಿದನು ಮತ್ತು ಹಾಗೆ ಮಾಡಲು ಅವನು ತನ್ನ ಗುರಿಯನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದನು. ನಂತರ ವಿಷ್ಣುವು ಪುರಿಯ ಕಡಲತೀರಕ್ಕೆ ಹೋಗಿ ಅದರ ಕಾಂಡದಿಂದ ಚಿತ್ರವನ್ನು ಮಾಡಲು ತೇಲುವ ಮರದ ದಿಮ್ಮಿಯನ್ನು ಹುಡುಕಲು ಸೂಚಿಸಿದನು. ಆಗ ಇಂದ್ರದ್ಯುಮ್ನನಿಗೆ ಮರದ ದಿಮ್ಮಿ ಸಿಕ್ಕಿತು. ಅವನು ಒಂದು ಯಜ್ಞವನ್ನು ಮಾಡಿದನು, ಅದರಿಂದ ನರಸಿಂಹನು ಕಾಣಿಸಿಕೊಂಡನು ಮತ್ತು ನಾರಾಯಣನನ್ನು ಚತುರ್ಭುಜವಾಗಿ ವಿಸ್ತರಿಸಬೇಕೆಂದು ಸೂಚಿಸಿದನು, ಅಂದರೆ, ಪರಮಾತ್ಮನನ್ನು ವಾಸುದೇವನಾಗಿ, ಕೃಷ್ಣನಾಗಿ, ಅವನ ವ್ಯೂಹವನ್ನು ಸಂಕರ್ಷನಾಗಿ, ಬಲಭದ್ರನಾಗಿ, ಅವನ ಯೋಗಮಾಯವನ್ನು ಸುಭದ್ರನಾಗಿ ಮತ್ತು ಅವನ ವೈಭವವನ್ನು ಸುದರ್ಶನನಾಗಿ ಮಾಡಬೇಕೆಂದು ಸೂಚಿಸಿದನು. ಇದಾದ ನಂತರ ವಿಶ್ವಕರ್ಮನು ಕುಶಲಕರ್ಮಿಯ ರೂಪದಲ್ಲಿ ಕಾಣಿಸಿಕೊಂಡನು ಮತ್ತು ಮರದಿಂದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ಚಿತ್ರಗಳನ್ನು ಸಿದ್ಧಪಡಿಸಿದನು. ಬೆಳಕಿನಿಂದ ಕಾಂತಿಯುತವಾದ ಈ ಮರದ ದಿಮ್ಮಿಯು ಸಮುದ್ರದಲ್ಲಿ ತೇಲುತ್ತಿರುವುದನ್ನು ಕಂಡಾಗ, ನಾರದನು ಅದರಲ್ಲಿ ಮೂರು ದೇವತೆಗಳನ್ನು ಮಾಡಿ ಮಂಟಪದಲ್ಲಿ ಇರಿಸಲು ರಾಜನಿಗೆ ಹೇಳಿದನು.
ಇಂದ್ರದ್ಯುಮ್ನನು ದೇವತೆಗಳನ್ನು ಇರಿಸಲು ಭವ್ಯವಾದ ದೇವಾಲಯವನ್ನು ನಿರ್ಮಿಸಲು ದೇವತೆಗಳ ವಾಸ್ತುಶಿಲ್ಪಿ ವಿಶ್ವಕರ್ಮನನ್ನು ಪಡೆದನು ಮತ್ತು ವಿಷ್ಣುವು ಸ್ವತಃ ದೇವತೆಗಳನ್ನು ಮಾಡಲು ಬಡಗಿಯ ವೇಷದಲ್ಲಿ ಕಾಣಿಸಿಕೊಂಡನು, ಅವನು ಕೆಲಸವನ್ನು ಮುಗಿಸುವವರೆಗೆ ಅವನನ್ನು ಬಿಡಬೇಕು ಎಂಬ ಷರತ್ತಿನ ಮೇಲೆ. ಆದರೆ ಎರಡು ವಾರಗಳ ನಂತರ, ಇಂದ್ರದ್ಯುಮ್ನ ರಾಣಿ ತುಂಬಾ ಚಿಂತಿತಳಾದಳು. ದೇವಸ್ಥಾನದಿಂದ ಯಾವುದೇ ಶಬ್ದ ಬರದ ಕಾರಣ ಬಡಗಿಯನ್ನು ಕರೆದೊಯ್ದಳು. ಆದ್ದರಿಂದ, ಅವಳು ಬಾಗಿಲು ತೆರೆಯಲು ರಾಜನನ್ನು ವಿನಂತಿಸಿದಳು. ಹೀಗಾಗಿ, ಅವರು ಕೆಲಸದಲ್ಲಿ ವಿಷ್ಣುವನ್ನು ನೋಡಲು ಹೋದರು, ನಂತರ ಅವರು ತಮ್ಮ ಕೆಲಸವನ್ನು ತ್ಯಜಿಸಿದರು, ದೇವತೆಗಳನ್ನು ಅಪೂರ್ಣವಾಗಿ ಬಿಟ್ಟರು. ದೇವರಿಗೆ ಯಾವುದೇ ಕೈಗಳಿಲ್ಲ. ಆದರೆ ಒಂದು ದೈವಿಕ ಧ್ವನಿಯು ಇಂದ್ರದ್ಯುಮ್ನನಿಗೆ ಅವುಗಳನ್ನು ದೇವಾಲಯದಲ್ಲಿ ಸ್ಥಾಪಿಸಲು ಹೇಳಿತು. ಕೈಗಳಿಲ್ಲದ ದೇವತೆಯ ಹೊರತಾಗಿಯೂ, ಅದು ಜಗತ್ತನ್ನು ವೀಕ್ಷಿಸಬಹುದು ಮತ್ತು ಅದರ ಅಧಿಪತಿಯಾಗಬಹುದು ಎಂದು ವ್ಯಾಪಕವಾಗಿ ನಂಬಲಾಗಿದೆ. ಹೀಗಾಗಿ, ಭಾಷಾವೈಶಿಷ್ಟ್ಯ. ಹಿಂದೂಗಳಲ್ಲದವರು, ಜೈನರು, ಸಿಖ್ಖರು, ಬೌದ್ಧರು ಹೊರತುಪಡಿಸಿ, ಮತ್ತು ವಿದೇಶಿಯರಿಗೆ ದೇವಾಲಯವನ್ನು ಪ್ರವೇಶಿಸಲು ಅನುಮತಿ ಇಲ್ಲ. ಅಂತಹ ನಿಯಮವು ದೇವಾಲಯವನ್ನು ನಿರ್ಮಿಸಿದಾಗಿನಿಂದ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ, ಮತ್ತು ಪ್ರಸ್ತುತ, ಇದು ಅನೇಕ ದಶಕಗಳಿಂದ ವಿವಾದಗಳು ಮತ್ತು ಚರ್ಚೆಗಳಿಗೆ ಒಳಗಾಗುತ್ತದೆ. ಒಡಿಶಾದ ಮಾಜಿ ಗವರ್ನರ್ ಗಣೇಶಿ ಲಾಲ್ ಪ್ರಕಾರ, ಗಜಪತಿ ಸೇವಕರು ಮತ್ತು ಶಂಕರಾಚಾರ್ಯರನ್ನು ಭೇಟಿ ಮಾಡಿದರೆ ಮಾತ್ರ ವಿದೇಶಿಗರು ದೇವಸ್ಥಾನವನ್ನು ಪ್ರವೇಶಿಸಬಹುದು, ನಂತರ ಅವನು, ಅವಳು ಜಗನ್ನಾಥನ ದರ್ಶನಕ್ಕೆ ಅವಕಾಶ ನೀಡಬಹುದು. ಆದರೆ, ಈ ಸಿದ್ಧಾಂತವು ಇನ್ನೂ ಪ್ರಭಾವ ಬೀರಿಲ್ಲ ಮತ್ತು ದೀರ್ಘಕಾಲದ ಚರ್ಚೆಯ ವಿಷಯವಾಗಿ ಮುಂದುವರಿಯುತ್ತದೆ. ದೇವಸ್ಥಾನವು ಪ್ರತಿದಿನ ಬೆಳಗ್ಗೆ ಬೆಳಗಿನ ಜಾವ ಐದು ಗಂಟೆ ರಿಂದ ರಾತ್ರಿ ಹತ್ತೂವರೆ ರವರೆಗೆ ತೆರೆದಿರುತ್ತದೆ. ಭಾಗ ಮೂರು ಮುಂದುವರಿಯುತ್ತದೆ.